ಈ ಹಾಡು ಹೇಳ್ತಿದ್ರೆ ಒಂಥರ ರೋಮಾಂಚನ ಆಗುತ್ತೆ. ಸೊ ಕಲೆ ಅನ್ನೋದು ಮನುಷ್ಯರ ಒಂದು ಎಮೋಷನ್ನು ಮತ್ತು ಒಂದು ಒಳ್ಳೆಯ ವಿಧಾನಕ್ಕೆ ಹೆಂಗೆ ತಗೊಂಡೋಗುತ್ತೆ ಅಂತ ಹೇಳಿದ್ರೆ, ನಮ್ಮ ಎಲ್ಲ ಆಡ್ರಿನಲ್ ಗ್ರಂಥಿಗಳು ಹೆಚ್ಚಂತ್ಕೊಂಡಾಗ ಆ ಕಲೆ ಏನು ಇವತ್ತು ಇಲ್ಲಿ ನಡೀತಾ ಇದೆ ನಾಟಕ, ಮನಸ್ಸಿಗೆ, ಹಾಡು ನಮ್ಮ ಭಾವನೆಗೆ ಇದು ಕೊಡುತ್ತೆ.
ಎಲ್ಲ ಕೋರಸ್ ಮಾಡಿ
ಹಾಗಾಗಿ ಕಲೆಗೆ ಯಾವುದೇ ಆಲ್ಟರ್ನೇಟಿವ್ ಇಲ್ಲ. ಈ ಆಲ್ಟರ್ನೇಟಿವ್ ಕಲೆಗೂ ಸಹ ಯಾವತ್ತೂ ಜೀವಂತವಾಗಿ ಇರುತ್ತೆ. ಧನ್ಯವಾದಗಳು ಸರ್.
ಜನ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವಾ, ಒಡೆದು ಮನಸ್ಸು ಕಲ್ಲ ಕಂಡ ಕನಸುಗಲ್ಲ ಕಟ್ಟೆ ಕಟ್ಟುತ್ತೇವಾ, ನಾವು ಕಟ್ಟೆ ಕಟ್ಟುತ್ತೇವಾ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವಾ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ,
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಕೋಟಿ ಮನಸ್ಸಿನ ನೂರು ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ,
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಕುಲವೆನ್ನದ ಮನುಜ ಕುಲದ ವಸನಾಡ ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳು ತುಳಿಯುತ್ತೇವ,
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತ ಗಾಳಿನ ಹಾಡ ಬರೆಯುತ್ತೇವ, ಈ ನಾಳ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನಾಳ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಮಂದ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಕನಸ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ಕನಸ
ಮನಸ ಕಟ್ಟುತ್ತೇವ ನಾವು ಕನಸ ಕಟ್ಟುತ್ತೇವ, ಕನಸ ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಹಾಡುತ್ತೇವ.
ಈ ನೆಲದ ಮಲ್ಲಡ ಕವಿತೇವ.